ಸರ್, ನೆಟ್ಟಿಗರು ಅಥವಾ ಆಡಿಯನ್ಸ್ ಕಮೆಂಟ್ ಸೆಕ್ಷನ್ ನೀವು ಗಮನಿಸಿದಿರೋ ಇಲ್ಲೋ ಗೊತ್ತಿಲ್ಲ, ನಿಮ್ಮನ್ನ ಪುನೀತ್ ಸರ್ಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಅಂದ್ರೆ ಹಾರ್ಟ್ ಮತ್ತೆ ಸೋಲ್ ಪ್ರಕಾರ ಪ್ಯೂರ್ ಸೋಲ್ ಅಂದ್ರೆ ಗೋಲ್ಡ್ ಅಂದ್ರೆ ಅಪ್ಪು ಸರ್ ಹಂಗೆ ಇದ್ದಿದ್ರು. ಅವ್ರ ವ್ಯಕ್ತಿತ್ವನೇ ಎಲ್ರಿಗೂ ತುಂಬಾ ಇಷ್ಟ ಆಗ್ತಾ ಇತ್ತು. ಜನರನ್ನ ಪ್ರೀತಿಸೋರು, ಯಾರಿಗೂ ಕೂಡ ರೂಡಾಗಿ ಮಾತಾಡ್ತಾ ಇರ್ಲಿಲ್ಲ. ನಾವೇನ್ ಕೊಡ್ತೀವೋ ವಾಪಸ್ ನಮಗೆ ಅದೇ ಬರುತ್ತೆ ಅಂತ ಅಪ್ಪು ಸರ್ ತುಂಬಾ ಸಲ ಹೇಳ್ತಾ ಇದ್ರು. ಅಪ್ಪು ಸರ್ಗೆ ಕಂಪ್ಯಾರಿಸನ್ ಮಾಡ್ತಾ ನಿಮ್ಮನ್ನ ಹೊಗಳ್ತಾ ಇರ್ತಕ್ಕಂಥ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಅಂತ?
ಇಲ್ಲ, ಆ್ಯಕ್ಚುಲಿ ಫಸ್ಟ್ಲಿ ಅಪ್ಪು ಸರ್ಗೆ ಕಂಪೇರ್ ಮಾಡೋದು ಆ್ಯಕ್ಚುಲಿ ಅದು ಯಾರೂ ಇಲ್ಲ. ಯಾಕಂದರೆ ಒಂದೇ ಒಬ್ಬರು, ಒಬ್ಬರೇ ಒಬ್ಬರು, ಅದು ಅಪ್ಪು ಸರು. ಅವ್ರನ್ನೆಲ್ಲ ನೋಡಿ ನಾವು ಕಲ್ತಿರೋದು. ಅಪ್ಪು ಸರ್ ಅವರ ಒಂದು ಸರಳತೆನ ನೋಡಿ ನಾನು ತುಂಬ ಕಲ್ತೀನಿ ಅವರಿಂದ. ಸೊ ಅವ್ರಿಗೆ ಕಂಪೇರ್ ಮಾಡೋದು ಅದು ತುಂಬ ದೊಡ್ಡ ಮಾತು. ಅದು ಆ್ಯಕ್ಚುಲಿ ಅದು ಬೇಡವೇ ಬೇಡ. ಯಾಕಂದರೆ ಇರೋದು ಒಬ್ಬರೇ ಅಪ್ಪು ಸರ್, ಅವ್ರು ಇದ್ದಿದ್ದು ಒಬ್ಬರೇ. ಅದನ್ನು ಕಂಪೇರ್ ಮಾಡೋಕ್ಕೆ ನನಗೂ ಇಷ್ಟಪಡಲ್ಲ. ಬಟ್ ಜನರು ನನ್ನ ಆ ರೀತಿ ನೋಡ್ತಾ ಇರೋದು, I think thank you, thank you so much. ಎಲ್ಲೋ ಒಂದು ಕಡೆ I think ಸರಳತೆ ಮತ್ತು ಇದು ನಮ್ಮ ತಂದೆಯವ್ರನ್ನ ನೋಡಿಕೊಂಡು ಬಂದಿರೋದು, ಅದೊಂದು ಹಾದಿ. ಆಮೇಲೆ ಕಷ್ಟ ಅಂತ ಬಂದಾಗ ನಾನೆಲ್ಲೂ ಕುಗ್ಗಿರಲಿಲ್ಲ. ಎಷ್ಟೋ ವರ್ಷಗಳು ಸಿನಿಮಾಗಳಿಲ್ಲದೆ ಮನೇಲಿದ್ದೀನಿ. ಕೆಲವೊಂದು 2 ವರ್ಷ ಸಿನಿಮಾ ಇಲ್ಲದೇ ಮನೇಲಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ನನ್ನ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಕೈ ಬಿಡದೆ ಬನ್ನಿ ಒಂದು ಸಿನಿಮಾ ಮಾಡೋಣ ಅಂತ ಮತ್ತೆ ನನ್ನ ಮೇಲೆ ಎತ್ತಿದ್ರು. ಸೊ ಅದಾದಾಗ ಎಲ್ಲೋ ಒಂದು ಕಡೆ I think ನಾನು ನ್ಯಾಚುರಲ್ ಆಗಿರೋದು, ತುಂಬ ಎಲ್ಲರ ಬಗ್ಗೆ ತುಂಬ ಕಾಳಜಿ ವಹಿಸ್ತೀನಿ. ಪ್ರತಿಯೊಬ್ರಿಗೂ ಏನಾದರೂ ಕೆಟ್ಟದಾಗ್ತಾಯಿದ್ರೆ ನಾನು ನೋಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಾನು ಸ್ಟ್ಯಾಂಡ್ಸ್ ತೊಗೊತೀನಿ. ಆ್ಯಂಡ್ ಸರಳತೆ ಅಂತ ಬಂದಿರೋದು I think ನನ್ನ ನೇಚರ್ ಇರೋದೇ ಆ ಥರ. ಆಮೇಲೆ ಅಪ್ಪು ಸರ್ನ ನಾನು ಏನು ಹೇಳ್ತಾ ಇದ್ದೀನಿ, ಅವ್ರನ್ನ ನೋಡ್ಕೊಂಡು ಬೆಳೆದಿರೋದು. ಎಷ್ಟೋ ಒಂದು ಫಂಕ್ಷನ್ಸು ನನ್ನ ಸಿನಿಮಾಗೆ ಒಂದು ಇದಾಗಿ ಬಂದಾಗ ಒಂದು ಲಾಂಚ್ ಮಾಡೋಕ್ಕೆ ಬಂದಿದ್ರು. ಸೊ ಆ ಟೈಮಲ್ಲಿ ಅವ್ರ ಮನೆಯಲ್ಲಿ ಒಂದು ಮಾತುಗಳು ಆಡ್ತಾರೆ ನನ್ನ ಜೊತೆ. ಸೊ ಅದೆಲ್ಲ ನೋಡಿದಾಗ I think I become very big fan. ಅದೆಲ್ಲ ನೋಡಿದಾಗ ಅವರು ಇದು ಮಾಡ್ತಾ ಇದ್ದಿದ್ದು, ಅವ್ರು ಮಾತಾಡ್ತಾ ಇದ್ದ ರೀತಿ ಎಲ್ಲ. ಬಟ್ ಇವಾಗ ಜನ ಒಂದು ಸರಳತೆ ಅದೆಲ್ಲ ಕಂಪೇರ್ ಮಾಡೋದು I think ತುಂಬ ದೊಡ್ಡ ವಿಷಯ ಅದು. ಆ್ಯಂಡ್ ಕಂಪೇರ್ ಮಾಡಬಾರ್ದು, <laughs> ಬಟ್ ಆದರೂ ಮಾಡಿದ್ದಾರೆ, ಹೇಳಿದ್ದಾರೆ ಅಂದರೆ thank you so much ಪ್ರತಿಯೊಬ್ಬರಿಗೂ ಯಾರ್ಯಾರು ಹೇಳಿದ್ರು, thank you so much.
Sir, simplicity ಹೌದು, ಬಟ್ ನೀವು ತುಂಬಾ ಸೈಲೆಂಟ್ ಆಗಿದ್ದಿದ್ದು, ಮಾತಾಡಿದೀರಾ, ಅಗ್ರೆಷನ್ ತೋರಿಸಿದೀರಾ, ಎಲ್ಲವೂ ಹೌದು. ಬಟ್ ಯಾಕೆ ಧರ್ಮ ಸರ್ 6 ವಾರಕ್ಕೆ ಹೊರಗಡೆ ಬರ್ಬೇಕಾದಂತ ಸಂದರ್ಭ ಬಂತು?
8 ವಾರ, 8 ವಾರ.
8 ವಾರಕ್ಕೆ, ಸಾರಿ.
I think ಎಲ್ಲೋ ಒಂದು ಕಡೆ I think voting lines ಅಂತ ಒಂದಿರುತ್ತೆ. ಕೆಲವೊಬ್ಬರಿಗೆ I think ಸಾಕು, ಮೋಸ್ಟ್ಲಿ ಇವ್ನು ಈ ಥರನೇ ಆಚೆ ಬಂದ್ರೇ ಒಳ್ಳೇದಂತ ಅನ್ಸುತ್ತೋ ಏನೋ, ಇದೇ ಥರ ವ್ಯಕ್ತಿತ್ವದಲ್ಲಿ ಆಚೆ ಬಂದರೆ ಇವ್ನು ಚೇಂಜ್ ಆದ್ರೂ ಅದೊಂಥರ ಏನೋ ಒಂದು ಬೇರೆ ಇಮೇಜ್ ಬರ್ಬೋದು, ಬಟ್ ಈ ವ್ಯಕ್ತಿತ್ವಕ್ಕೆ ಆಚೆ ಬಂದ್ರೂ ಏನು ಬೇಜಾರಿಲ್ಲ ಅಂತ ಅದೊಂದು ವೋಟಿಂಗ್ ಲೈನ್ಸಲ್ಲೂ ಇರುತ್ತೆ. ಆಮೇಲೆ ಎಲ್ಲೋ ಒಂದು ಕಡೆ ಟಾಸ್ಕ್ ವಿಷಯ ಅಂತ ಬಂದಾಗ, ಎಲ್ಲ ಕ್ಯಾಪ್ಟನ್ಸಿ ಅಂತ ಬಂದಾಗ ಸ್ವಲ್ಪ ನಾನು ಎಲ್ಲೋ ಒಂದು ಕಡೆ ಒಂದು ಲಕ್ ಇರಲಿಲ್ಲ. ಎಲ್ಲೋ ಒಂದು ಕಡೆ ಒಂದು ಲಕ್ ಫ್ಯಾಕ್ಟ್ರು ನನಗೆ ಅದು ಕ್ಯಾಪ್ಟನ್ಸಿ ಇನ್ನೇನು ಆಗಬೇಕಿತ್ತು, ಲಾಸ್ಟ್ ರೌಂಡಲ್ಲಿ ಒಂದು ಇದು ಮಿಸ್ ಆಯಿತು. ಆಮೇಲೆ ಟಾಸ್ಕ್ ವಿಷಯ ಅಂತ ಬಂದಾಗ 100% ಕೊಟ್ಟಿದ್ದೀನಿ. ಬಟ್ ಕೆಲವೊಂದು ಕಡೆ ಎಲ್ಲೋ ಒಂದು ಕಡೆ ಟೀಮ್ ಬೇಕಾದ ಟೈಮಲ್ಲಿ ನಾನು ಪರ್ಫಾರ್ಮ್ ಮಾಡದೇ ಇರ್ದಿರ್ಬೋದು. ಇಲ್ಲ ಆ ಗೇಮಲ್ಲಿ ಬೇಡ, ನಾನು ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ನನ್ನ ಡಿಸಿಷನ್ನು ಬೇಡ, ಬೇರೆಯವ್ರು ಆಡಲಿ ಅಂತ ನಾನು ಬಿಟ್ಕೊಟ್ಟಿದ್ದು, ಅಲ್ಲೆಲ್ಲೋ ಒಂದು ಕಡೆ ನನಗೊಂದು ಮೈನಸ್ ಆಯಿತು. ಅದು ಬಿಟ್ಟರೆ I think ಎಲ್ಲೋ ಒಂಥರ ರಿಗ್ರೆಟ್ಸ್ ಇಲ್ಲ. ಈ 55 ಡೇಸು ನಾನು ಹೇಳ್ದಂಗೆ 50 days, 55 days cinema ಒಂದು ಸಕ್ಸಸ್ ಆಗಿ ಒಂದು ಹಿಟ್ ಆದಮೇಲೆ ಹೆಂಗೆ ಬರ್ತೀನೋ ಅದೇ ಥರ ವಾಪಸ್ ಬಂದೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.